ತಾನೇ ಈಗ ಸೂರಪ್ಪನ ಹುಟ್ಟಹಬ್ಬಕ್ಕೆ ಸ್ಪೆಷಲ್ ಆಗಿ ಸೂಪರ್ ಆಗಿರೋ ಅಡುಗೆ ಮಾಡು. ನಾನು ಸೂರಪ್ಪನ ಹುಟ್ಟಹಬ್ಬಕ್ಕೆ ಎಲ್ಲ ಡೆಕೋರೇಷನ್ ರೆಡಿ ಮಾಡ್ತೀನಿ.
ಹಾ, ಎಲ್ಲ ಮಾಡ್ತೀನಿ, ಉಂಡುಬಿಟ್ಟು ಮಲಿಕೊಬಿಡು ನೀನು.
ಅದ್ಕೆ ಅಣ್ಣ ಎಲ್ಲಿ? ಅದಕ್ಕೆ ಇನ್ನೂ ಬರ್ಲೇ ಇಲ್ಲ.
ನೋಡು, ನೆಂದೋರು ಮಂದರ್ಲಿ ಅಂತ ನಿಮ್ಮ ಅಣ್ಣನೇ ಬರ್ತಾ ಇದ್ದಾರೆ.
ಸರೈತೆ ಬಿಡು, ಏನು ತಲೆ ಕೆಡ್ಸ್ಕೊಬೇಡ.
ನಿಮ್ಮ ಅಣ್ಣ ಕಾಂಪೌಂಡ್ ಒಳಗೆ ಬಂದ್ರು ಮನೆ ಒಳಗ್ ಬರಕ್ ತಡ ಮಾಡ್ತಾರೆ. ಯಾಕೊತ್ತಾ?
ಯಾಕದ್ಕೆ?
ಅವ್ರಿಗೆ ಮನುಷ್ಯರಿಗಿಂತ ಪ್ರಾಣಿ ಪಕ್ಷಿ ಎಲ್ಲಾರ ಮೇಲೂ ಪ್ರೀತಿ ಜಾಸ್ತಿ. ಮನೇಲಿ ಹಸು ಎಮ್ಮೆ ಬೆಕ್ಕು ಏನೇನಿದೆ ಎಲ್ಲಾನು ಮಾತಾಡ್ಸ್ಕೊಂಡ್ ಬರ್ತಾರೆ. ನೋಡು, ಬರ್ತಾ ಇದ್ದಾರೆ.
ಅಣ್ಣ ಅದಕ್ಕೆ ನೀವಿಬ್ರು ಜೊತೆಗೆ ನಿಲ್ಲಿ.
ಪ್ಯಾನ್ ಹಾಕ್ತ ಮಾರಾಯ, ಓಲಿ ಇಲ್ಲಿ.
ಯಾಕಪ್ಪ?
ಅಯ್ಯೋ ನೀವು ನಿಲ್ಲಿ, ಅದಕ್ಕೆ ಹೇಳ್ತೀನಿ ನಾನು. ಅಣ್ಣ ಅದಕ್ಕೆ ನೀವಿಬ್ರು ನನಗೆ ಆಶೀರ್ವಾದ ಮಾಡಿ.
ಎತ್ತವರಿಗೆ ಹೆಸರು, ಊರಿಗೆ ಕೀರ್ತಿ ತರುವ ಮಗನಾಗಿ 100 ವರ್ಷ ಬಾಳಪ್ಪ.
ಆ ಜಗತ್ತಿಗೆ ಬೆಳಕು ಕೊಡೋ ಆ ಸೂರ್ಯನ್ ತರ ಈ ಅಣ್ಣನ ಅರಮನೆನ ಸದಾ ನೀನ್ ಬೆಳಗ್ತಾ ಇರಪ್ಪ.
ಬೆಳಗ್ತೀನಿ ಅದಕ್ಕೆ, ಬೆಳಗ್ತೀನಿ. ನಿಮ್ಮ ಪ್ರೀತಿಯ ಕೈ ತುತ್ತು ತಿಂದು ಬೆಳೆದ ಈ ದೇಹ ಸದಾ ನಿಮ್ಮ ಸೇವೆಗೆ ಮುಡಿಪು.
ಸೂರ್ಯ ಅಂತ ದೊಡ್ಡ ಮಾತು ಯಾಕಪ್ಪ? ಭೇದ ಮಾಡ್ದವನು ನರಕ ಸೇರ್ತಾನೆ, ಸಮಾನತೆ ತೋರ್ದವನು ಸ್ವರ್ಗ ಸೇರ್ತಾನೆ. ಒಗ್ಗಟ್ಟು ಅಂದ್ರೆ ಜೇನ್ ಗೂಡಿದ್ದಂತೆ. ಈ ಜೇನ್ ಗೂಡ್ಗೆ ಕಲ್ಲೇಟು ಬೀಳದಂತೆ ನಾವು ನೋಡ್ಕೋಬೇಕು ಕಣಪ್ಪ.
ನಿಜ ಅಣ್ಣ, ನಿಜ. ನಮ್ಮ ಸುಖ ಸಂಸಾರದಲ್ಲಿ ಯಾವನಾದರೂ ಉಳಿ ಹಿಂಡಲು ಬಂದರೆ ಅವನ ರುಂಡವನ್ನು ಚೆಂಡಾಡಿ ದೇಹದ ಅಂಗಾಂಗಗಳನ್ನು ಕತ್ತರಿಸಿ ನಾಯಿ ನರಿಗಳಿಗೆ ಹಂಚ್ಬಿಡ್ತೀನಿ.
ಸೂರ್ಯ, ಈ ಧೈರ್ಯ ಯಾವಾಗ್ಲೂ ನಿನ್ನಲ್ಲಿ ಇರ್ಲಿ ಅಂತ ಆ ದೇವ್ರ ಹತ್ರ ನಾನು ಬೇಡ್ಕೋತೀನಿ. ಅರ್ಜುನ ಬಾಯ್ಲಿ. ಅರ್ಜುನ, ನಂದೊಂದು ಮಾತು ನಡ್ಸ್ಕೊಡ್ತೀಯೇನಪ್ಪ?
ಹೇಳಿ ಅದಕ್ಕೆ ಹೇಳಿ, ಈ ನನ್ನ ಜೀವನ ಬತ್ತೆ ಇಟ್ಟು ನಾನು ನಡೆಸ್ಕೊಡ್ತೀನಿ.
ಅರ್ಜುನ, ಈ ನಮ್ಮ ತುಂಬ ಕುಟುಂಬದ ಮೇಲೆ ಅನೇಕರು ದುಷ್ಟರು ಕಣ್ಗಳಿದೆ. ಆ ದುಷ್ಟರುಗಳಿಂದ ಈ ಅಣ್ಣನ ಅರಮನೆನ ಸದಾ ಕಾಪಾಡ್ತೀನಿ, ನಮ್ಮನ್ನೆಲ್ಲ ಕಾಯ್ತೀನಿ ಅಂತ ಮಾತ್ಕೊಡ್ತೀಯನಪ್ಪ?
ಎಂಥ ಮಾತತ್ಗೆ, ತಾಯಿಯ ಪ್ರತಿರೂಪ ನೀವು, ತಂದೆಯ ಪ್ರತಿರೂಪ ಈ ನನ್ನ ಅಣ್ಣ. ನಿಮ್ಮಿಬ್ಬರ ಆಶೀರ್ವಾದ ನನ್ನ ಮೇಲಿರುವಾಗ ಈ ಮನೆತನಕ್ಕೆ ಅಪಾಯ ತರಲು ಉಪಾಯನದವರ ಎದೆ ಚೀಳಿ ಅವ್ರ ರುಂಡಗಳ ಚೆಂಡಾಡಿ ನಿಮ್ಮಿಬ್ರು ಪಾದಕ್ಕೆ ತಂದರ್ಪಿಸ್ತೀನಿ. ಇದು ಅನ್ನ ಕೊಡೋ ಈ ಭೂಮಿ ತಾಯಿ ಮೇಲೆ ಆಣೆ.
ನೋಡಿದ್ರೇನ್ರಿ, ನೋಡಿದ್ರ ನನ್ ಮೈದನ ಹೇಳಿದ ಮಾತು ನೋಡಿ. ಇಂಥ ಪ್ರೀತಿ ವಾತ್ಸಲ್ಯ ಇರೋ ಮಕ್ಕಳು ಯಾರ ಮನೇಲೂ ಸಿಗೋದಿಕ್ ಸಾಧ್ಯನೇ ಇಲ್ಲ ಅಲ್ವೇನ್ರಿ?
ನಿಜ ಸೌಂದರ್ಯ.
ರೀ, ಯಾರೇ ಇವಳು?
ಸೌಂದರ್ಯ, ಇವಳು ಕಾಂಚನ ಅಂತ. ಇವಳಿಗೆ ಯಾರು ಇರ್ಲಿಲ್ಲ, ಅದಕ್ಕೆ ನಮ್ಮ ಮನೆ ಕರ್ಕೊಂಡ್ ಬಂದ್ವಿ.
ನೀವ್ ಯಾವಾಗ್ಲೂ ಒಳ್ಳೆ ಕೆಲ್ಸನೇ ಮಾಡ್ತೀರಿ ಬಿಡಿ. ಬಾಮ್ಮ ಇಲ್ಲಿ ಕಾಂಚನ. ನೋಡಮ್ಮ, ಇನ್ಮೇಲೆ ನನ್ಗ್ಯಾರೂ ಇಲ್ಲ, ನಾನು ಅನಾಥೆ ಅಂತ ನೀನ್ ಯಾವತ್ತೂ ಕೊರಗಬಾರ್ದು. ಈ ಮನೆನ ನಿನ್ ಮನೆ ಅನ್ಕೋ, ನಾವೆಲ್ಲರೂ ನಿನ್ನೋರು. ನೀನ್ ಸಂತೋಷವಾಗಿರ್ಬೇಕು, ಆಯ್ತಾ?
ಅಕ್ಕ, ನಾನ್ ಸಂತೋಷವಾಗಿರ್ಬೇಕು ಅಂದ್ರೆ ಇದು ನನ್ ಮನೇನೇ ಅನ್ಕೋಬೇಕಲ್ವಾ?
ಹೌದಮ್ಮ, ಜಾಣೆ ನೀನು.
ಅವರ
ಏನೋ ಹ್ಮ್
ಮಾತ್ ಸಾಕು. ಚೆನ್ನಿ ಒಬ್ಬಟ್ಟು ಪಾಯಸ ಮಾಡೋಳೆ, ಒಬ್ಬಟ್ಟಿಗೆ ನೊಣ ಮುತ್ಕತ್ತವೆ, ಈ ಇದಕ್ಕೆ ನೊಣ ನಚ್ಚಿರ ಮುತ್ಕತ್ತವೆ, ಕೇಕ ಲೈಕ್ ಬೇರೆ ಕೂತವೆ, ತಿನ್ಕೊಬಿಡ್ತವೆ.
ಅಯ್ಯಯ್ಯೋ
ಬನ್ನಿ ಹೋಗಿ ಕೇಕ್ ಕಟ್ ಮಾಡ್ಬಿಟ್ಟು ಆಮೇಲೆ ಮಾತುಕತೆ ಮಾಡ್ರಂತೆ.
ಲೋ ಛತ್ರಿ, ನೀನ್ ಬುದ್ಧಿ ನನಗ್ ಗೊತ್ತಿಲ್ವಾ? ಅಲ್ಲ, ಮೊದ್ಲು ಕೇಕ್ ತಿನ್ಕೊಂಬಿಡಣ, ಚೆನ್ನಿ ಜೊತೆ ಕುಣಿಯಕ್ ಹೋಗೋಣ ಅಂತ ತಾನೇ. ನಡ್ ನಡಿ ಆಯ್ತು.
ಹೋಗೋಣ ಬನ್ನಿ. ಲೈಟ್ರ್ ಲೈಟ್ರ್ ಇಸ್ಕೊ, ಲೈಟ್ರ್ ಲೈಟ್ರ್.
ಅಣ್ಣ, ಅದಕ್ಕೆ
ಅವರ ಈಗ ಕೇಕ್ ಮುಗಿದಾಯ್ತು, ಉಣ್ಣುಕೊಂಬನ್ನಿ, ಉಣ್ಣುಕ ಉಣ್ಣಕ.
ಏನ್ರಿ ಏನ್ರಿ ಇದು ಮುಡ್ಘಟ? ಬಿಡಿ ಕೈ.
ಹಾ.
ಹುಡುಗಾಟ ಅಲ್ಲ ಚಿನ್ನ, ಚೆಲ್ಲಾಟ.
ರೀ, ಮನೇಲಿ ಮೈದುನ ಎಲ್ಲಾರು ಇದ್ದಾರೆ, ನಿಮ್ದೇನ್ರಿ ನಿಮ್ದು?
ಆಯ್ತು.
ಏನ್ ಅನ್ಕೋತಾರೆ? ಅಣ್ಣ ಅದಕ್ಕೆ ಪ್ರೀತಿಯ ಸಾಗರದಲ್ಲಿ ತೇಲಾಡ್ತಾ ಇದಾರೆ ಅನ್ಕೋತಾರೆ.
ಛೀ ಹೋಗಿಯಪ್ಪ, ನಿಮಗ್ ಸ್ವಲ್ಪನೂ ನಾಚಿಕೆ ಅನ್ನೋದೇ ಇಲ್ಲ.
ಲೇ ಲೇ, ನಾಚಿಕೆ ಎಲ್ಲ ದಾಸದ ದೊಡ್ಡಿನ ನಾಚಿಕೆ. ಬಾರೇ ನನ್ನ ಹತ್ರ.